ಹೇಳಿ ಕೊಟ್ಟು ನಾಳೆ ಬೈಲಿಕ್ಕಿಲ್ಲ ನೀವು. ಇಲ್ಲಿ ಬಹಳ ಮಟ್ಟದಲ್ಲಿ ಉಂಟು ಇವರೇ. ನಾವು ಹಲಸಿನ ಅಂಗಡಿಗೆ ಬರ್ತೇವೆ. ನಾವು ಅಲ್ಲಿ ಇದು ಹಲಸಿನ ಹಣ್ಣು ಇಲ್ಲದಿದ್ರೆ ಫುಡ್ ಐಟಮಿಗೆ ಬರ್ತೇವೆ, ಗಟ್ಟಿ ಮಾಡ್ತೇವೆ. ಯಾವುದು ಹೆಲ್ತಿ ಐಟಮ್ ಅದು ಪೂರ್ತಿ ನಲ್ವತ್ತು ಐಟಮ್ ಮಾಡ್ತೇವೆ ಹಲಸಿನ ಹಣ್ಣಲ್ಲಿ. ಹಾಂ, ಸ್ಟೇಜ್ ಫಂಕ್ಷನ್ ಕೊಡ್ತೇವೆ. ಎಂಥ ಐಟಮ್ ಮಾಡಬೇಕು ಅದು ಹೇಳ್ಕೊಡ್ತೇವೆ, ಯಾವ ರೀತಿ ಮಾಡಬೇಕು ಅಂತ ಹೇಳ್ತೇವೆ. ಯಾಕಂದರೆ ಹಲಸಿಗೆ ಒಂದು ಮರ್ಯಾದೆ ಬರಲಿಕ್ಕೋಸ್ಕರ. ಸರ್ ಸಿಗ್ತೀರಾ? ಸ್ವೀಟ್ ತಿಂತ ನೋಡ್ತೀರಾ? ನೋಡಿ, ಅದಾಯ್ತಲ್ಲ, ಇದು ನೋಡಿ, ಇದು ಒಳ್ಳೆ ಸ್ವೀಟ್. ಇದು ನಮ್ಮದೇ ಕಾರ್ಕಳದ್ದು ಕೋವಿ ಮರ ಅಂತ ಹೇಳಿ. ಕೋವಿ ಮರ ಅಂತ ಹೆಸರು ಹೇಗೆ ಬಂತ ಹೇಳಿದರೆ, ಮಕ್ಕಳಿಗೆ ಕಾಲೇಜಿನಲ್ಲಿರುವಾಗ ಇದು ಎನ್ ಎಸ್ ಎಸ್ ಕ್ಯಾಂಪ್ ಆಗ್ತದಲ್ಲ, ಆಗ ಅದು ಅಲ್ಲ ಶೂಟ್ ಮಾಡಲಿಕ್ಕೆ ಒಂದು ಗೋಡೆಗೆ ಬೋರ್ಡ್ ಇಡ್ತಿದ್ರು ಮರಕ್ಕೆ, ಅದು ಹೊಡೆದು ಹೊಡೆದು ಮರಕ್ಕೆ ತೂತಾಕಿ ಅದಕ್ಕೆ ಕೋವಿ ಮರ ಅಂತ. ನಾವು ಹೇಳಿದ್ರೆ ಸುಳ್ಳು ಅಂತ ಹೇಳ್ತಾರೆ. ನೀವು ಬನ್ನಿ, ಆ ಮರ ತೋರಿಸ್ತೀವಿ. ಯಾವುದು ಅದು ಕೋವಿ ಮರ ಅಂತ ಹೇಳಿ. ನಾವು ಹಾಗೆ ನಿಮಗೆ ಒಂದೊಂದರದ್ದು ಒಂದೊಂದು ಹೆಸರು. ಕೆ ಜಿ ಅಲ್ಲ, ತಿಂದು ನೋಡಿ, ಕೆ ಜಿಗೆ ಇಪ್ಪತ್ತು ಬೇಕಾದ್ರೆ ಕೊಡುವ. ಇದು ಒಂದು ನೋಡಿ, ಅದರದ್ದು ಅರ್ಧ ಉಂಟು ಬೇಕಾದ್ರೆ, ಅದು ಕೊಡೋದೇ ಇಪ್ಪತ್ತು. ಬೇಕಾ ನೋಡಿ, ತಿಂದು ನೋಡಿ, ಸ್ವಲ್ಪ ಚಪ್ಪೆ. ಬ್ರಿಕ್ಸ್ ಇಪ್ಪತ್ತು, ಒಂದು ಏಳ್ನೂರು ಉಂಟು, ಹದಿನೇಳು ಮೂವತ್ತ್ನಾಲ್ಕು, ಮೂವತ್ತ್ನಾಲ್ಕು ರೂಪಾಯಿ ಆಗ್ತದೆ. ಮೂವತ್ತು ಕೊಡ್ತೇನೆ ಒಂದು ಪೇಪರ್. ಇನ್ನೆರಡು ಇರುದು ನೋಡ್ತೀರಾ ತಿಂದು? ಯಾವುದು ಅಲ್ಲ, ನಮ್ಮಲ್ಲಿ ಇದ್ದದ್ದು ಐಟಮ್ ಖಾಲಿ ಆಯ್ತು. ನಾವು ನಿಮ್ಮಲ್ಲಿ ಓಪನ್ ಹೇಳೋದು, ನಮ್ಮ ಸಂಘ ಇದ್ರು ನೋಡಿ, ಅದು ಕೂಡ ಒಳ್ಳೆ ಹಲಸು ಇದು. ನಾವು ತಿನ್ಲಿಲ್ಲ, ನಿಮ್ಮಲ್ಲಿ ಹೇಗೆ ಸುಳ್ಳು ಹೇಳುದು ಹೇಗೆ? ಯಾವುದು ಯಾವುದು ಇಪ್ಪತ್ತು ರೂಪಾಯಿನಾ? ಎಷ್ಟು ಹೇಳಿದ್ದು? ಮೂವತ್ತಲ್ಲ, ಇಕ್ಕೊಳ್ಳಿ. ಎಂತ ಬೇಕಿತ್ತು ಮೇಡಮ್? ತಿಂದು ನೋಡಿದ್ದೀರಾ? ಇದಕ್ಕೆ ಕೆ ಜಿಗೆ ಇಪ್ಪತ್ತು, ಸ್ವೀಟ್ ಕಡಿಮೆ ಅಂದರೆ ಇಪ್ಪತ್ತು ಬ್ರಿಕ್ಸ್ ಇದು.
ಈ ಬ್ಲ್ಯಾಕ್ ಅಂದ್ರೆ ಯಾರಿಗೆ ಶುಗರ್ ಪ್ರಾಬ್ಲಮ್ ಅವರಿಗೆ ಒಳ್ಳೇದಂತ.
ನಾವು ಹೇಳ್ಬಾರ್ದಲ್ಲ, ನಮಗೆ ಶುಗರ್ ಉಂಟು ನೀವು ಯಾಕೆ ಹೇಳಿದ್ರಿ ನಿಮಗೆ ಅದು ತಪ್ಪಾಗ್ತದೆ ಸರ್. ಅದಕ್ಕೆ ನಾವು ಹೇಳುದು ಅಜ್ಜಿ ಹಲಸು ಅಂತೇಳಿ ಒಂದು ಉಂಟು, ಇದು ನೋಡಿದ್ರೆ ನೀವು ಅಜ್ಜಿ ಹಲಸು ಅಂತೇಳಿ. ಇದು ಸ್ವಲ್ಪ ಇದಾಯ್ತು, ಇದು ರಿಸ್ಕ್ ಆಯ್ತು. ಇದಕ್ಕಿಂತ ಸ್ವೀಟ್ ಉಂಟು ಕಸ್ಟಮರ್ ಕೊಡ್ತಾರೆ. ಬೇಕಾದರೆ ನಾಡ್ದು ಬಳ್ಳಂಬಟ್ಟಿಗೆ ಬಂದರೆ ಕೊಡ್ತೇನೆ ಸರ್. ಬಳ್ಳಂಬಟ್ಟಿಗೆ ಹುಡುಗ ತಿಂದಲ್ಲ ಯಾವುದು ತೆಗಿ ನೋಡಿ, ಹಾಗೆ ಬೇಕಾದರೆ ನೀವು.
ಇದು ತೆಗೆದು ಅಲ್ಲ.